ವೀಕ್ಷಕರೇ ನಮಸ್ಕಾರ. JEETH media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹಾಸಿಗೆ ಕೆಳಗೆ ಈ ವಸ್ತು ಇಟ್ರೆ ಬದುಕು ನರಕ ಆಗೋದು ಖಚಿತ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವ್ಯಾಪಾರದಲ್ಲಿ ನಷ್ಟ, ಅನಾರೋಗ್ಯ, ದಾಂಪತ್ಯದಲ್ಲಿ ಮನಸ್ತಾಪ, ಕುಟುಂಬದಲ್ಲಿ ಕಲಹ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ, ಉದ್ಯೋಗಕ್ಕಾಗಿ ಪರದಾಟ, ಕೂಡಿ ಬರದ ಕಂಕಣ ಬಲ, ಉದ್ಯೋಗ ಸಮಸ್ಯೆ, ಹೆಚ್ಚಾಗ್ತಾ ಇರೋ ಸಾಲ, ಹೀಗೆ ಸಮಸ್ಯೆಗಳು ಒಂದಾದ ಮೇಲೆ ಒಂದರಂತೆ ಬರ್ತಿದ್ರೆ ವ್ಯಕ್ತಿ ಬಳಲಿ ಬೆಂಡಾಗದೆ ಇರ್ತಾನ ಹೇಳಿ? ಈ ಸಮಸ್ಯೆಗಳು ಯಾಕೆ ಪದೇ ಪದೇ ಒಕ್ಕರಿಸ್ಕೊಂಡ್ ಬರ್ತಾ ಇವೆ ಅಂತ ನೀವು ಎಷ್ಟೇ ಯೋಚನೆ ಮಾಡಿದ್ರೂ ಕೂಡ ಸಮಸ್ಯೆಯ ಮೂಲ ಮಾತ್ರ ಸಿಗೋದೇ ಇಲ್ಲ. ಆದ್ರೆ ಅದರ ಮೂಲ ನಿಮ್ಮ ಮನೆಯಲ್ಲೇ ಇದೆ ಅಂತಂದ್ರೆ ನೀವು ಅಚ್ಚರಿ ಪಡ್ತೀರಾ. ಅದೇ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಲೇಬೇಕು, ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋನ ನೋಡಿ ಮುಗಿಯೋಷ್ಟ್ರಲ್ಲಿ ನಿಮ್ಮ ಸಮಸ್ಯೆಗೂ ಪರಿಹಾರದ ಮೂಲ ಸಿಕ್ಕಿರತ್ತೆ. ಜೀವನದಲ್ಲಿ ಅನೇಕ ಸಮಸ್ಯೆಗಳು ಹುಟ್ಕೊಳ್ಳೋದು ನೀವು ಮಲಗೋ ಕೋಣೆಯಿಂದಲೇ, ಅಂದ್ರೆ ನಿಮ್ಮ ಬೆಡ್ರೂಮ್ನಿಂದ. ಕೇಳಿ ಶಾಕ್ ಆದ್ರಾ? ನಮಗ್ ಗೊತ್ತು ಈ ವಿಷಯ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ ಅಂತ. ಮಲಗೋ ಕೋಣೆಯಲ್ಲಿ ಓರ್ವ ವ್ಯಕ್ತಿ ತನ್ನ ಜೀವನದ ಪ್ರಮುಖ ಏಳರಿಂದ ಎಂಟು ಗಂಟೆಗಳ ಕಾಲ ವಿಶ್ರಾಂತಿ ಪಡೆದು ನಿದ್ದೆ ಮಾಡುವಂಥ ಸ್ಥಳ. ಈ ಕೋಣೆ ಪ್ರಶಾಂತ, ಸ್ವಚ್ಛ, ಅಚ್ಚುಕಟ್ಟಾಗಿದ್ದಷ್ಟು ನಿಮ್ಮ ಮನೇಲಿ ಶಾಂತಿ, ನೆಮ್ಮದಿ ಹಾಗೆಯೇ ಸಮೃದ್ಧಿಯೂ ಕೂಡ ಆವರಿಸ್ಕೊಂಡಿರುತ್ತೆ. ಇದೇ ಕೋಣೆಯಲ್ಲಿರುವ ಹಾಸಿಗೆ ಅನಾರೋಗ್ಯದಿಂದ ಬಳಲ್ತಾ ಇರುವಾಗ, ನೋವಿನಲ್ಲಿದ್ದಾಗ ಹಾಗೂ ವಿಶ್ರಾಂತಿ ಬಯಸಿದಾಗ ಆಸರೆ ಕೊಡುತ್ತೆ. ಅಷ್ಟೇ ಅಲ್ಲ, ದೈಹಿಕ ತೃಪ್ತಿಯನ್ನು ಕೂಡ ಇದೇ ಹಾಸಿಗೆಯಲ್ಲಿ ಅನುಭವಿಸ್ತೀರಾ. ಇಂಥ ಹಾಸಿಗೆ ಕೆಳಗೆ ಕೆಲ ವಸ್ತುಗಳನ್ನ ಇಟ್ಟು ಈ ಸ್ಥಳಕ್ಕೆ ಅಪಮಾನ ಮಾಡಲಾಗುತ್ತೆ. ಇದರ ಪರಿಣಾಮ ಜೀವನವೇ ಅಲ್ಲೋಲ ಕಲ್ಲೋಲ ಆಗೋಗ್ಬಿಡತ್ತೆ. ಅದಕ್ಕೆ ಹೇಳೋದು ಯಾವ ಕಾರಣಕ್ಕೂ ಹಾಸಿಗೆ ಕೆಳಗೆ ಕೆಲ ವಸ್ತುಗಳನ್ನ ಇಡಬಾರ್ದು ಅಂತ. ಕೆಲ ವಸ್ತುಗಳನ್ನ ಹಾಸಿಗೆ ಕೆಳಗೆ ಇಡೋದನ್ನ ನಿಲ್ಲಿಸ್ಬೇಕು. ಆಗ ನೋಡಿ, ತನ್ನಿಂದ ತಾನೇ ನಿಮ್ಮ ಮನೇಲಿ ಬೀಡು ಬಿಟ್ಟಿರುವಂತಹ ಸಮಸ್ಯೆಗಳು ಒಂದೊಂದಾಗಿ ಮಾಯ ಆಗ್ತಾ ಹೋಗುತ್ತೆ. ಅದರಲ್ಲೂ ಆ ಒಂದು ಆ ವಸ್ತುವನ್ನ ನಿಮ್ಮ ಮಲಗೋ ಕೋಣೆಯಿಂದ ಆದಷ್ಟು ದೂರ ಇಟ್ರೆ ತುಂಬಾ ಒಳ್ಳೇದು. ಅಷ್ಟಕ್ಕೂ ಆ ಒಂದು ವಸ್ತು ಯಾವುದು? ಅದು ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತಾ ಅಂತ ಕೇಳ್ತಾ ಇದ್ದೀರಾ? ಹೇಳ್ತೀವಿ. ಅದನ್ನೇ ಈಗ ನಾವು ಹೇಳೋದಕ್ಕೆ ಹೊರಟಿರೋದು. ಗಮನ ಇಟ್ಟು ಕೇಳಿ.
ಕಸಬರಿಕೆ ಅಂದ್ರೆ ಪೊರಕೆ, ಅದು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದು ಇಲ್ಲದೇ ಇರುವಂಥ ಮನೆನೇ ಇಲ್ಲ. ಇದೇ ಪೊರಕೆಯನ್ನ ಲಕ್ಷ್ಮೀ ಸ್ವರೂಪ ಅಂತಾನೂ ಹೇಳಲಾಗುತ್ತೆ. ಎಲ್ಲಿ ಸ್ವಚ್ಛತೆ ಇರುತ್ತದೆಯೋ ಅಲ್ಲಿ ಲಕ್ಷ್ಮಿ ಸದಾ ನೆಲೆಸಿರ್ತಾಳೆ ಅಂತ ನಮ್ಮ ಹಿರಿಯರು ಹೇಳ್ಕೊಂಡೇ ಬಂದಿದ್ದಾರೆ. ದೇವಿ ಲಕ್ಷ್ಮಿಗೆ ಹೋಲಿಕೆ ಮಾಡಲಾಗಿರೋ ಪೊರಕೆಗೆ ವಾಸ್ತುಶಾಸ್ತ್ರದಲ್ಲಿ ಹಾಗೂ ಜ್ಯೋತಿಷ ಶಾಸ್ತ್ರದಲ್ಲಿ ಪ್ರಾಮುಖ್ಯತೆಯನ್ನ ಕೊಡಲಾಗಿದೆ. ಇದೇ ಪೊರಕೆಯನ್ನ ಮನೆಗೆ ಯಾವಾಗ ಬೇಕೋ ಆಗ ಖರೀದಿ ಮಾಡೋ ಹಾಗಿಲ್ಲ. ಅದಕ್ಕೂ ಒಂದು ಸಮಯ, ಘಳಿಗೆ ಅಂತ ಇದೆ. ಆ ದಿನ ತನ್ನಿ ಹಾಗೂ ನಾವು ಹೇಳುವಂಥ ಜಾಗದಲ್ಲಿ ಇಡಿ. ಆಗ ನೋಡಿ ನಿಮ್ಮ ಜೀವನದಲ್ಲಾಗುವಂಥ ಬದಲಾವಣೆ ಏನೇನು ಅಂತ. ಮನೆಗೆ ಹೊಸ ಪೊರಕೆ ತರೋದೇ ಆಗಿದ್ದಲ್ಲಿ ಕೃಷ್ಣ ಪಕ್ಷದಂದು ಖರೀದಿ ಮಾಡಿ. ಯಾವ ಕಾರಣಕ್ಕೂ ಶುಕ್ಲ ಪಕ್ಷದಲ್ಲಿ ಕಸಬರಿಕೆಯನ್ನ ಮನೆಗೆ ತರಬಾರದು. ಇದು ದೊಡ್ಡ ಅಪಶಕುನ ಅಂತ ಹೇಳಲಾಗುತ್ತೆ. ಇನ್ನು ಮಂಗಳವಾರ, ಶನಿವಾರ, ರವಿವಾರ ಹೊಸ ಪೊರಕೆಯನ್ನ ತನ್ನಿ. ಹಾಗೇನೆ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಈ ದಿನಗಳಂದು ಪೊರಕೆಯನ್ನ ಖರೀದಿ ಮಾಡಬೇಡಿ. ಈ ದಿನದಂದು ಪೊರಕೆ ಖರೀದಿ ಮಾಡಿ ಮನೆಗೆ ತಂದ್ರೆ ಇದರ ಜೊತೆಗೆ ನಿಮ್ಮ ಕೆಟ್ಟ ಗ್ರಹಚಾರವೂ ಕೂಡ ಒಟ್ಟೊಟ್ಟಿಗೆ ಫ್ರೀಯಾಗಿ ಬಂದ್ಬಿಡುತ್ತೆ. ಇನ್ನು ಮನೆಗೆ ಹೊಸ ಕಸಬರಿಕೆಯನ್ನ ಯಾವ ಕಾರಣಕ್ಕೂ ಮಲಗೋ ಕೋಣೆಯಲ್ಲಿಡುವಂತಹ ವ್ಯವಸ್ಥೆಯನ್ನ ಮಾಡಬೇಡಿ. ಇದೇ ನೋಡಿ ಎಲ್ರೂ ಮಾಡೋ ದೊಡ್ಡ ತಪ್ಪು. ಸಾಮಾನ್ಯವಾಗಿ ಮಂಚದ ಕೆಳಗೆ ಖಾಲಿ ಜಾಗ ಇದೆ ಅಂತ ಸಿಕ್ಕ ಸಿಕ್ಕ ವಸ್ತುಗಳನ್ನ ಇಟ್ಬಿಡ್ತೀವಿ. ಬೇಕಾಗಿದ್ದಿದ್ದು ಬೇಡವಾಗಿದ್ದಿದ್ದು ಅದೆಷ್ಟೋ ವಸ್ತುಗಳು ನಮ್ಮ ಮಂಚದ ಕೆಳಗೆ ಇರುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಅಪ್ಪಿತಪ್ಪಿಯೂ ಹಾಸಿಗೆಯ ಕೆಳಗಡೆ ಈ ವಸ್ತುಗಳನ್ನ ಇಡಬಾರ್ದು. ಯಾಕೆಂದ್ರೆ ಇದರಿಂದ ಉಂಟಾಗುವ ವಾಸ್ತುದೋಷಗಳು ಮನೇಲಿ ಸಂತೋಷ ಮತ್ತು ಶಾಂತಿಯನ್ನ ಸುಟ್ಹಾಕತ್ತೆ ಮತ್ತು ಪೈಸೆ ಪೈಸೆಗೂ ಪರದಾಡುವಂತಹ ಪರಿಸ್ಥಿತಿಯಾಗುತ್ತೆ. ಸಾಮಾನ್ಯವಾಗಿ ಹಾಸಿಗೆಯ ಕೆಳಗೆ ಅಂದ್ರೆ ಮಂಚದ ಕೆಳಗೆ ಪೊರಕೆ ಇಡುವಂತಹ ಅಭ್ಯಾಸ ಅನೇಕರಿಗೆ ಇರುತ್ತೆ. ನಿಮಗೂ ಈ ಅಭ್ಯಾಸ ಇದ್ರೆ ಮೊದಲು ಈ ಅಭ್ಯಾಸವನ್ನ ಬಿಟ್ಬಿಡಿ. ವಾಸ್ತು ಪ್ರಕಾರ ಹಾಸಿಗೆಯ ಕೆಳಗೆ ಇಂಥ ಕಸಬರಿಕೆ ಇಡೋದ್ರಿಂದ ಮನಸ್ಸು ಮತ್ತು ಆರೋಗ್ಯದ ಮೇಲೆ ಆಳವಾದ ಪರಿಣಾಮ ಬೀರುತ್ತೆ. ಹೀಗೆ ಮಾಡೋದ್ರಿಂದ ಕುಟುಂಬದ ಸದಸ್ಯರು ಅನಾರೋಗ್ಯಕ್ಕೆ ಒಳಗಾಗೋದಕ್ಕೆ ಆರಂಭವಾಗುತ್ತೆ ಮತ್ತು ಆರ್ಥಿಕ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ಗಂಡ ಹೆಂಡತಿ ನಡುವೆ ಮನಸ್ತಾಪ, ವಿರಸಗಳು ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕೆ ಗಂಡ ಹೆಂಡತಿ ಇಬ್ಬರ ನಡುವೆ ಸಾಮರಸ್ಯ ಇರಬೇಕು ಅಂತಂದ್ರೆ ಹಾಸಿಗೆ ಕೆಳಗೆ ಮಾತ್ರ ಅಲ್ಲ, ಮಲಗೋ ಕೋಣೆಯಲ್ಲೂ ಕೂಡ ಪೊರಕೆಯನ್ನ ಇಡ್ಲೇಬೇಡಿ. ಗಂಡ ಹೆಂಡತಿ ಅಂದಾಗ ನೆನ್ಪಾಯ್ತು, ಇವರು ಮಲಗೋ ಹಾಸಿಗೆಯ ಮೇಲೆ ಹಾಸಲಾಗಿರುವಂತಹ ಬೆಡ್ಶೀಟ್ಗಳನ್ನ ಎರಡು ಭಾಗಗಳಾಗಿ ವಿಂಗಡಿಸಬಾರದು. ಇದು ಕೂಡ ಇವರ ಸಂಬಂಧದ ಮೇಲೆ ಪರಿಣಾಮ ಬೀರುತ್ತೆ. ವೈಮನಸ್ಸು ಹೆಚ್ಚಾಗಿ ಇವರಿಬ್ರೂ ಕೂಡ ದೂರ ಆಗುವಂತಹ ಸಾಧ್ಯತೆಗಳಿರುತ್ತೆ. ಆದ್ರಿಂದ ಎರಡು ಬೇರೆ ಬೇರೆ ಹಾಸಿಗೆಗಳ ಬದಲಿಗೆ ಒಂದೇ ಬೆಡ್ಶೀಟ್ ಅನ್ನ ಬಳಸಿ.
ವೀಕ್ಷಕರೇ, ನೆನ್ಪಿರ್ಲಿ, ಪೊರಕೆಯನ್ನ ಹಾಸಿಗೆಯ ಕೆಳಗೆ ಹಾಗೂ ಅಥವಾ ಮಂಚದ ಕೋಣೆಯಲ್ಲಿ ಇಡಬಾರದು. ನಿಜ, ಇದ್ರ ಜೊತೆಗೆ ಅಡುಗೆ ಮನೆಯಲ್ಲೂ ಕೂಡ ಇಡಬಾರದು. ಅಡುಗೆ ತಯಾರಿಸುವಾಗ ಸಹಜವಾಗಿ ಅಲ್ಲಿ ಕಸ ಬೀಳ್ತಾನೆ ಇರುತ್ತೆ. ಆದ್ರಿಂದ ಪದೇ ಪದೇ ಕಸ ಗುಡಿಸ್ಬೇಕಾಗತ್ತೆ. ಹಾಗಾಗಿ ಗೃಹಿಣಿಯರು ಅಡುಗೆ ಮನೆಯ ಮೂಲೆಯಲ್ಲೇ ಕಸ ಗುಡಿಸೋದಕ್ಕೆ ಪೊರಕೆಯನ್ನ ಇಟ್ಟಿರ್ತಾರೆ. ಹಾಗೆ ಮಾಡಬೇಡಿ. ಪೊರಕೆಯನ್ನ ಅಡುಗೆ ಮನೆಯಲ್ಲಿಡೋದ್ರಿಂದ ಮನೆಯ ಸದಸ್ಯರಿಗೆ ಆರೋಗ್ಯ ಸಂಬಂಧಿ ಸಮಸ್ಯೆ ಹೆಚ್ಚಾಗಿ ಕಾಡುತ್ತೆ. ಪೊರಕೆ ಬದಲು ಬಟ್ಟೆಯಿಂದ ಸ್ವಚ್ಛಗೊಳಿಸಿ. ಇನ್ನು ಪೊರಕೆಯನ್ನ ಬಳಸೋ ಮೊದಲು ಅದಕ್ಕೆ ನಮಸ್ಕಾರ ಮಾಡಿ. ಪೊರಕೆ ಅನುಮತಿ ಪಡೆದ ನಂತರವೇ ಅದನ್ನ ಬಳಸಬೇಕು. ಈ ರೀತಿ ಮಾಡೋದ್ರಿಂದ ಮನೇಲಿ ದುರಾದೃಷ್ಟ, ನಕಾರಾತ್ಮಕ ಶಕ್ತಿಗಳು ತೊಡೆದು ಹಾಕೋದಕ್ಕೆ ಪೊರಕೆಯನ್ನ ಪ್ರಾರ್ಥಿಸಬೇಕು. ಪೊರಕೆಗೆ ನಮಸ್ಕರಿಸೋದ್ರಿಂದ ಪೊರಕೆಯಲ್ಲಿರುವ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗತ್ತೆ. ಹಾಗೇನೆ ಕಸ ಗುಡಿಸುವಾಗ ಯಾರಿಗಾದ್ರೂ ಪೊರಕೆ ತಾಕಿದ್ರೆ ನಮಸ್ಕಾರ ಮಾಡಿ. ವಾಸ್ತುಶಾಸ್ತ್ರದ ಪ್ರಕಾರ ಒಡೆದ ಮತ್ತು ಮುರಿದ ಪೊರಕೆಯನ್ನ ಬಳಸಬಾರದು. ಇದು ಮನೇಲಿ ನಕಾರಾತ್ಮಕತೆಯನ್ನ ಹೆಚ್ಚಿಸುತ್ತೆ. ಪೊರಕೆಯನ್ನ ಕಾಲಕಾಲಕ್ಕೆ ಬದಲಾಯಿಸಬೇಕು. ಹೆಚ್ಚು ಸವೆದಿರುವಂತ ಪೊರಕೆಯನ್ನ ಬಳಸಬಾರದು. ಅದ್ರ ಬದಲಿಗೆ ಹೊಸ ಪೊರಕೆಯನ್ನ ಮನೆಗೆ ತರಬೇಕು. ನೆನಪಿಡಿ, ಒದ್ದೆಯಾದ ಪೊರಕೆಯನ್ನ ಬಳಸಬೇಡಿ. ಇದೇ ವಾಸ್ತುಶಾಸ್ತ್ರದಲ್ಲಿ ಪೊರಕೆ ಹೊರತಾಗಿ ಇನ್ನೂ ಕೆಲ ವಸ್ತುಗಳನ್ನ ಹಾಸಿಗೆ ಕೆಳಗೆ ಇಡದಿರುವಂತೆ ಸೂಚಿಸಲಾಗಿದೆ. ಅದರಲ್ಲಿ ಚಪ್ಪಲಿಗಳು ಕೂಡ. ಹೌದು, ಕೆಲವರು ಮಲಗೋ ಮೊದಲು ಹಾಸಿಗೆಯ ಕೆಳಗೆ ಚಪ್ಪಲಿಗಳನ್ನ ಬಿಟ್ಟು ಮಲಗ್ತಾರೆ. ಹೆಚ್ಚಾಗಿ ಶ್ರೀಮಂತರಿಗೆ ಈ ಅಭ್ಯಾಸ ಇರುತ್ತೆ. ಹಾಸಿಗೆಯ ಕೆಳಗೆ ಶೂಗಳಾಗ್ಲಿ ಇಲ್ಲ ಚಪ್ಪಲಿಗಳನ್ನ ಇಡಬಾರದು ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇದರಿಂದ ಮನೇಲಿ ನಕಾರಾತ್ಮಕ ಶಕ್ತಿಯ ಪ್ರವೇಶವಾಗುತ್ತೆ. ಹಾಗೇನೆ ವಾಸ್ತುಶಾಸ್ತ್ರದ ಪ್ರಕಾರ ತುಕ್ಕು ಹಿಡಿದ ಕಬ್ಬಿಣದ ವಸ್ತುಗಳು, ಪ್ಲಾಸ್ಟಿಕ್ ವಸ್ತುಗಳನ್ನ ನಿಮ್ಮ ಹಾಸಿಗೆಯ ಕೆಳಗಡೆ ಇಡಬೇಡಿ. ಇದರಿಂದ ಮನೇಲಿ ವಾಸ್ತುದೋಷ ಮತ್ತು ಹಣಕಾಸಿನ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತೆ.